ಬೆಣ್ಣೆ ಮುರುಕು ರೆಸಿಪಿ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ.
ನಮಸ್ತೆ ಸ್ನೇಹಿತರೆ, ಹೇಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನೋಡ್ಕೊಂಡು ಬಂದ್ರಲ್ಲ ಆ ವಿಡಿಯೋನ, ಬೆಣ್ಣೆ ಮುರುಕು ಚಕ್ಲಿನ ಎಷ್ಟು ಚೆನ್ನಾಗಿ ಎಷ್ಟು ಕ್ರಿಸ್ಪಿಯಾಗಿ ಕೈ ಹಿಡಿದ್ರೇ ಮುರ್ಕೊಳ್ತಾ ಇವೆ, ಅಷ್ಟು ಚೆನ್ನಾಗಿ ಬಂದಿವೆ ಅಂಥೇಳಿ. ಇವಾಗ ನಾವು ಬೆಣ್ಣೆ ಮುರುಕು ಚಕ್ಲಿನ ಹೇಗೆ ಮಾಡಬೇಕು, ಏನೇನು ಬೇಕು ಮತ್ತು ಎಷ್ಟೊತ್ತು ಹಿಡಿಯುತ್ತೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ, ಏನೇನು ಬೇಕು ನೋಡ್ಕೊಂಬರೋಣ. ನಾನು ಇವಾಗ ಒಂದು ಕಪ್ಪು ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಆಮೇಲೆ ಉದ್ದಿನಬೇಳೆ ತೊಗೊಂಡಿದ್ದೀನಿ, ಸ್ವಲ್ಪ ತೊಗೊಂಡಿ ಸ್ವಲ್ಪ ಉದ್ದಿನಬೇಳೆ, ಆಮೇಲೆ Kadle hittu, Putani, Conflor ಹಿಟ್ಟು, Main important ಇದು ಬೆಣ್ಣೆ, ಬೆಣ್ಣೆ ಬೇಕು ನೋಡಿರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಜೀರಿಗೆನ ನಾನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಆಮೇಲೆ ಬಿಳಿ ಎಳ್ಳನ್ನು ತೊಗೊಂಡಿದ್ದೀನಿ, ಇಂಗು ಮತ್ತು ಖಾರ, ಖಾರದ ಪೌಡ್ರ್ ತೊಗೊಂಡಿದ್ದೀನಿ. ಮತ್ತು ಇವಾಗ ಹೇಗೆ ಬರ್ರಿ ನೋಡೋಣ. ಒಂದು ಒಲೆ ಮೇಲೆ ಒಂದು ತವಾ ಇಟ್ಕೊಂಡಿದ್ದೀನಿ ರೀ. ತವಾ ಒಳಗೆ ಸ್ವಲ್ಪ ನಾವು ಉದ್ದಿನಬೇಳೆ ಮತ್ತು Putani ಎರಡನ್ನೂ ಸ್ವಲ್ಪ ಹುರ್ಕೊಳ್ಳೋಣ ರೀ. ಜಾಸ್ತಿ ಏನು ಹುರ್ಕೊಳ್ಳೋದು ಬೇಡ, ಸ್ವಲ್ಪ ಹುರ್ಕೊಂಬರೋಣ ರೀ. ಒಂದು ಐದು ನಿಮಿಷ ಹುರ್ಕೊಳ್ಳಿ ಸಾಕು. ಅದಾದಮೇಲೆ ನಾವು ಇದನ್ನು ಪೌಡ್ರ್ ಮಾಡ್ಕೋಬೇಕ್ರಿ. ಸೊ ಮಿಕ್ಸಿ ಜಾರೊಳಗೆ ನಾವು ಇದನ್ನು ಪೌಡ್ರ್ ಮಾಡ್ಕೊಂಬರೋಣ ರೀ. ಇವ ಬೆಣ್ಣೆ ಮುರುಕು ಚಕ್ಲಿನ ತುಂಬ ಕ್ರಿಸ್ಪಿಯಾಗಿ ಬರುತ್ತೆ ಮತ್ತು ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಾವು ಜ ಜೀರಿಗೆ ಹಾಕ್ಕೊಂಡಿರ್ತೀವಲ್ಲ ರೀ ಕುಟ್ಟಿ ಪುಡಿ, ಅದ್ರದ್ದು ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇವಾಗ ನಾನು ಪೌಡ್ರ್ ಮಾಡ್ಕೊಂಡು ಬಂದಿದ್ದೀನಿ ಉದ್ದಿನಬೇಳೆ ಮತ್ತು Putani. ಅದನ್ನು ನಾನು ಇವಾಗ ಜರಡಿ ಹಿಡ್ಕೊಳ್ತಾ ಇದ್ದೀನಿ ರೀ, ಅಂದರೆ ಚಾನಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂದರೆ Putani ಪೂರ್ತಿ ಸಣ್ಣಾಗಿರಲ್ಲ, ಸೊ ಅದಕ್ಕೆ ಅದನ್ನು ಸಾನಿಸ್ಕೊಳ್ತಾ ಇದ್ದೀನಿ. ಇವಾಗ ಪೂರ್ತಿ ಸಾನಿಸ್ಕೊಂಡು ಬಂದೆ. ನಾನಿವಾಗ ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ, ಒಂದು ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಆಮೇಲೆ ಕಡ್ Kadle hittu ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ Conflor ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೇನೆ. ಇವಾಗ ಹಿಟ್ಟನ್ನು ಪೂರ್ತಿಯಾಗಿ ಕಲಿಸ್ಕೊಳ್ತಾ ಬನ್ನಿ. ಹಿಟ್ಟು ಪೂರ್ತಿಯಾಗಿ ಮಿಕ್ಸ್ ಆದಮೇಲೆ ನಾವು ಇವಾಗ ಖಾರ, ಉಪ್ಪು, ಜೀರಿಗೆ, ಆಮೇಲೆ ಬಿಳಿ ಎಳ್ಳು, ಇಂಗು ಇವನ್ನೆಲ್ಲನೂ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿ ಎಲ್ಲ ಮಿಕ್ಸ್ ಆದಮೇಲೆ ಇವಾಗ ಬೆಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆನೂ ನೀಟ್ ಹಾಕ್ಕೊಳ್ಳಿ, ಬೆಣ್ಣೆ ಜಾಸ್ತಿ ಹಾಕ್ಕೊಂಡ್ರೂ ಪರವಾಗಿಲ್ಲ, ಹಾಕ್ಕೊಳ್ಳಿ ನಡೆಯುತ್ತೆ. ಮತ್ತು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಚಕ್ಲಿ ಹಿಟ್ಟನ್ನು ಯಾವ ರೀತಿ ಕಲಿಸ್ತೀವಲ್ಲ, ಇವಾಗ ಈ ಕಡೆ ಜಾಸ್ತಿ ಗಟ್ಟಿನೂ ಅಲ್ಲ, ಈ ಕಡೆ ಜಾಸ್ತಿ ಅಳುಕೂ ಅಲ್ಲ. ಸೊ ಮೀಡಿಯಮ್ ನಾವು ಚಕ್ಲಿ ಹಿಟ್ಟು ಆ ಚಕ್ಲಿ ಹಿಟ್ಟನ್ನು ಕಲಿಸ್ಕೊಂಡು ಬರ್ತಾ ಬರ್ತೀವಿ ಅಲ್ವಾ. ಸೊ ಆ ಥರನ ನಾವು ಹಿಟ್ಟನ್ನು ಕಲಿಸ್ಕೋಬೇಕು. ಇವಾಗ ನೋಡ್ತಾ ಇದ್ದೀರಲ್ಲ, ನಾವು ನಾನು ಯಾವ ರೀತಿ ಅಂತ ಕಲಿಸ್ತಾ ಇದ್ದೀನಿ ಅಂತೇಳಿ. ಇವಾಗ ನೋಡಿ, ಇವಾಗ ಪೂರ್ತಿಯಾಗಿ ಕಲಿಸ್ಕೊಂಡಿದ್ದೇನೆ. ಇವಾಗ ಈ ಥರ ಇಷ್ಟೇ ಕನ್ಸಿ ಕನ್ಸಿಸ್ಟೆನ್ಸಿಯಲ್ಲಿ ನಾವು ಅದನ್ನು ಕಲಿಸ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿ ಮೆತ್ತಗೆ ಹಾಂ ಇದ್ದೀರೆ.
ಈ ಥರ ಕಲಿಸ್ಕೋಬೇಕು ನೋಡಿ. ಚೆನ್ನಾಗಿ ಬಂದು ಚೆನ್ನಾಗಿ ಕಲ ಕಲ್ ಕಲಸಿದೆ. ನಾನು ಇವಾಗ ಒಂದು ಒಲೆ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ಆ ಪಾತ್ರೆ ಮೇಲೆ ಸ್ವಲ್ಪ ಎಣ್ಣೆನ ಕಾಯ್ಸ್ ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯೋವರೆಗೂ ನಾವು ಒಂದು ಮಣೆನ ರೆಡಿ ಮಾಡ್ಕೊಳ್ಳೋಣ. ಚಕ್ಲಿ ಮಣೆನ ಚಕ್ಲಿ ಮಣೆನ ಚಕ್ ಚಕ್ಲಿ ಮಣೆ ಹಾಕ್ಕೊಂಡು ನಾವು ಚಕ್ಲಿ ಮಣೆಗೆ ಎಲ್ಲನೂ ಫುಲ್ಲಾಗಿ ಎಣ್ಣೆನ ಸವರ್ಕೊಂಡು ಹಿಟ್ಟನ್ನು ಹಾಕೊಳ್ಳ ಹಾಕ್ಕೊಳ್ಬೇಕು. ಈ ರೀತಿ ಹಿಟ್ಟನ್ನು ಹಾಕ್ಕೊಂಡು ಆದಮೇಲೆ ನೀಟಾಗಿ ನಾವು ಚಕ್ಲಿನ ಬಿಡಬೇಕು ಎಣ್ಣೆಲಿ. ಇವಾಗ ಬನ್ನಿ, ಎಣ್ಣೆ ಕಾದಿದೆ. ಇವಾಗ ನೀಟಾಗಿ ಚಕ್ಲಿನ ಹಾಕೊಳ್ಳೋಣ. ಎಣ್ಣೆ ಚೆನ್ನಾಗಿ ಕಾದಿದೆ ನೋಡಿ, ನೀಟಾಗಿ. ಇವಾಗ ಅದು ಗುಳ್ಳೆ ಗುಳ್ಳೆ ಪೂರ್ತಿ ಕಡಿಮೆ ಆಗೋವರೆಗೂ ನಾವು ಅದನ್ನು ಫ್ರೈ ಮಾಡ್ಕೊಂಬರೋಣ. ಮತ್ತು ಫ್ಲ ಫ್ಲೇಮನ್ನು ಜಾಸ್ತಿ ಹೈ ಫ್ಲೇಮಲ್ಲಿ ಇಡ ಇಡ್ಲಿಕ್ಕೆ ಹೋಗಬೇಡಿ. ಸ್ವಲ್ಪ ಫ್ಲ ಸ್ಲೋ ಫ್ಲೇಮ್ ಫ್ಲೇಮಲ್ಲೇ ಇಟ್ಕೊಂಡು ನೀವು ಅದನ್ನು ಫ್ರೈ ಮಾಡ್ಕೊಳ್ಳಿ. ಅಂದರೆ ನೀಟಾಗಿ ಬೆಂದು ಬರುತ್ತೆ, ನೀಟಾಗಿ ಫ್ರೈ ಆಗುತ್ತೆ ಅದು. ಈ ಥರ ಫ್ರೈ ಆಗಿದೆ ನೋಡಿ ಚೆನ್ನಾಗಿ. ನೋಡಿ ಈ ಥರ ಈ ಥರ ಫ್ರೈ ಆಗಿದೆ ನೋಡಿ. ಇನ್ನು ಅದನ್ನು ಪ್ಲೇಟಲ್ಲಿ ಸರ್ವ್ ಮಾಡ್ಕೊಳ್ಳಿ. ಮತ್ತೆ ಮತ್ತೆ ಹಾಕ್ಕೊಂಡು ಇರೋ ಹಿಟ್ಟೆಲ್ಲ ಹಾಕಿ ಕಲಸ್ ಈ ಥರ ಚಕ್ಲಿನ ಮಾಡಿಕೊಂಡು ಈ ಥರ ಆಗಿದೆ ನೋಡಿ. ಬೆಣ್ಣೆ ಮುರುಕು ಚಕ್ಲಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಒಂದು ಸತಿ ಮನೇಲಿ ಮಾಡ್ಕೊಂಡು ಟ್ರೈ ಮಾಡಿ. ಯಾವಾಗ ನೀವು ಮಾಡಿ ಟ್ರೈ ಮಾಡ್ತೀರಲ್ಲ ಆವಾಗ ಒಂದು ಮೆಸ್ ನನಗೆ ಕಮೆಂಟ್ ಮಾಡಿ. ಓಕೆ, ನೋಡ್ತಿದ್ರಲ್ಲ ಎಷ್ಟು ಚೆನ್ನಾಗಿ ಅದು ನೀಟಾಗಿ ಮುರ್ಕೊಳ್ತಾ, ಮುಟ್ಟಿದ್ರೇ ಮುರ್ಕೊಳ್ತಾ ಇದೆ, ಅಷ್ಟು ಚೆಂದ ಬೆಣ್ಣೆ ಮುರುಕು ಆಗಿದೆ ಅಂತ ಹೇಳಿ. ನೀವು ಮನೇಲೆ ಈ ಥರ ಮಾಡಿಬಿಟ್ಟು ಈ ಥರ ಡಬ್ಬದಲ್ಲಿ ಹಾಕಿ ಮುಚ್ಚಿಟ್ಬಿಡಿ. ಮತ್ತು ತುಂಬ ಗಟ್ಟಿಯಾಗಿ ಕ್ರಿಸ್ಪಿಯಾಗಿ ಬರುತ್ತೆ, ಪಳ್ಳಾಗೆ ಬರುತ್ತೆ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ, ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇನ್ನೊಂದು ಹೇಳ್ತಾ ಇದ್ದೀನಿ, ಪ್ಲೀಸ್ ದಯವಿಟ್ಟು ಯಾರು ಫುಡ್ಡನ್ನು ವೇಸ್ಟ್ ಮಾಡಲಿಕ್ಕೆ ಹೋಗಬೇಡಿ. ಎಷ್ಟಾಗುತ್ತೋ ಅಷ್ಟು ಸೇವ್ ಮಾಡ್ಕೊಳ್ಳಿ. Thank you.